ಗುಡ್ಡ ಬೆಟ್ಟ ಪರ್ವತಗಳನ್ನು ಹತ್ತುವುದು ಜಗತ್ತು ನನ್ನನ್ನು ನೋಡಲಿ ಎಂದಲ್ಲ, ಜಗತ್ತನ್ನು ನೋಡುವ ಇಚ್ಛೆಯಿಂದ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ನಾವು ಋತುಚಕ್ರದ ದಿನಗಳಲ್ಲಿ ಮಹಿಳೆಯ ಮನಸ್ಥಿತಿ ಎನ್ನತಕ್ಕಂತಹ ವಿಷಯದ ಬಗೆಗೆ ಮಾತನಾಡುವವರಿದ್ದೇವೆ. ಈ ವಿಷಯದ ಬಗೆಗೆ ತಿಳಿಸಿಕೊಡುವುದಕ್ಕಾಗಿ ನಮ್ಮ ಜೊತೆಗೆ ಡಾಕ್ಟರ್ ಭಾವನಾ ಪ್ರಸಾದ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ ಮ್ಯಾಮ್, ಮುಖ್ಯವಾಗಿ ಋತುಚಕ್ರದ ದಿನಗಳಲ್ಲಿ ಮಹಿಳೆಯ ಮನಸ್ಥಿತಿ ಅನ್ನುವಂಥದ್ದು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೇಳುವುದಾದ್ರೆ, ತಮ್ಮ ಪ್ರಕಾರ ಒಬ್ಬ ಹೆಣ್ಣಿಗೆ ಆ ಆಕೆಯ ಋತುಚಕ್ರ ಅಥವಾ ಆಕೆಯ ಒಂದು ಈ ದಿನಗಳೇನಿದೆ ಇದು ವರವೋ ಶಾಪವೋ?
ಓಕೆ, ಇದು ಒಳ್ಳೆ ಕ್ವಶನ್. ಬಟ್ ನಾನು ಇದನ್ನ ಶಾಪ ಅಂತ ಖಂಡಿತ ಹೇಳೋದಿಲ್ಲ. ಯಾಕಂದ್ರೆ ನಾವು ಹೆಣ್ಣಿಗೆ ಯಾ ಯಾವುದೇ ನೀವು ಜೀವಿ ತಗೊಳ್ಳಿ, ಹೆಣ್ಣಿಗೆ ಇರೋ ಒಂದು ಪ್ರಮುಖ ಕಾರ್ಯ ಅಂದ್ರೆ ರಿಪ್ರೊಡಕ್ಷನ್. ಅಂದ್ರೆ ನಮ್ಮಿಂದ ಆ ಸಂತಾನ ವೃದ್ಧಿ ಆಗ್ಬೇಕು, ನಮ್ಮ ಜನ್ ನಮ್ಮ ಇದು ಬೆಳಿಬೇಕಂದ್ರೆ ನಮ್ಮಲ್ಲಿ ರಿಪ್ರೊಡಕ್ಷನ್ ಅನ್ನೋದು ಆಗ್ಲೇಬೇಕು. ಸೊ ಅದಾಗ್ಬೇಕಂದ್ರೆ ನಮ್ಮ ಗರ್ಭಕೋಶ ಕೆಲಸ ಮಾಡ್ಲೇಬೇಕು. ಸೊ ಗರ್ಭಕೋಶ ಕೆಲಸ ಮಾಡೋ ಒಂದು ಕ್ರಿಯೆನಲ್ಲಿ ಆಗೋದೇ ಇದು ಋತು ಋತುಚಕ್ರ. ಅಂದ್ರೆ ಅದು ನಾರ್ಮಲ್ ಆಗಿ ಫಂಕ್ಷನ್ ಮಾಡ್ತಾ ಇದೆ ಅಂದಾಗ್ಲೇನೆ ನಮ್ಮ ದೇಹ ಚೆನ್ನಾಗಿದೆ, ನಾವು ಫರ್ಟೈಲ್ ಅಂತ ಆಗೋದು. ಸೊ ಖಂಡಿತ ಅದು ಶಾಪ ಅಲ್ಲ. ಅಂಡ್ ವರ ಅಂತಾನೂ ನಾವ್ ಹೇಳಕ್ಕಾಗಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಅದ್ರಲ್ಲಿ ಎಷ್ಟು ನೋವು ಬರುತ್ತೆ, ಎಷ್ಟು ಸಂಕಟ ಪಡ್ತೀವಿ ನಾವು, ಏನೆಲ್ಲ ಸಮಸ್ಯೆಗಳಾಗತ್ತೆ. ಬಟ್ ಇದನ್ನ ವರ ಶಾಪ ಎರಡೂ ಅನ್ಕೊಂಡೆ ಇದೇ ಅಗತ್ಯ. ಒಬ್ಬ ಹೆಣ್ಣು ಜೀವಿಯಾಗಿ ನಾವು ಹುಟ್ಟಿದ ಮೇಲೆ ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ ನಲ್ಲಿ ಹೇಗೆ ಈಗ ಬೇರೆ ಏನೇ ನಮ್ಮ ದೇಹದಲ್ಲಿ ವೇಸ್ಟ್ ಹೊರಗ್ ನಾವ್ ಹೇಗ್ ಹಾಕ್ತಿವೋ ಇದು ಕೂಡ ಹಾಗೇನೆ. ಬಟ್ ದಯವಿಟ್ಟು ಯಾರು ಇದನ್ನ ಶಾಪ ಅಂತ ಮಾತ್ರ ಅನ್ಕೋಬೇಡಿ, ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆ ಮ್ಯಾಮ್, ಋತುಚಕ್ರ ಅಂತ ಹೇಳಿ ಬಂದಾಗ ಹೆಣ್ಣು ಮಕ್ಕಳು ಆ ದಿನಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿರ್ತಾರೆ, ಭಾವೋದ್ವೇಗಕ್ಕೆ ಒಳಗಾಗ್ತಾರೆ ಅಂತ. ಈ ರೀತಿಯ ಮಾನಸಿಕವಾದಂತಹ ಒಂದು ಸಣ್ಣ ಮಟ್ಟದ ಭಾವೋದ್ವೇಗಗಳಿಗೆ ಕಾರಣ ಏನಿರಬಹುದು ಅಂತ?
ಆಕ್ಚುಲಿ ಈಗ ನಮ್ಮ ಸೈಕ್ಯಾಟ್ರಿನಲ್ಲಿ, ನಮ್ಮ ಕಾಯಿಲೆಗಳ ಮಾನಸಿಕ ರೋಗದಲ್ಲಿ ಇದನ್ನ ನಾವು ಹೊಸದಾಗಿ ಒಂದು ಕಾಯಿಲೆ ಅಂತಾನೆ ಕನ್ಸಿಡರ್ ಮಾಡ್ತಾ ಇದೀವಿ. ಅದನ್ನ ನಾವು ಪ್ರೀ ಮೆನಿಸ್ಟ್ರಲ್ ಡಿಸ್ಟ್ರೋಫಿಕ್ ಡಿಸಾರ್ಡರ್ ಅಂತ. ಅಂದ್ರೆ ತುಂಬಾ ಹೆಣ್ಣು ಮಕ್ಕಳು ಒಂದು ವಾರ ಮುಂಚೆ, ಅಂದ್ರೆ ಈಗ ನಿಮ್ಮ ಋತು ಚಕ್ರ ಸ್ಟಾರ್ಟ್ ಆಗೋದಿಕ್ಕೆ ಕರೆಕ್ಟಾಗಿ ಒಂದ್ ಹತ್ತು ದಿನ ಒಂದ್ ವಾರಕ್ ಮುಂಚೆ ಅವರಲ್ಲಿ ತುಂಬಾ ರೀತಿಯಾದಂತಹ ಚೇಂಜಸ್ ಆಗ್ತಾ ಇರುತ್ತೆ. ಅದನ್ನ ನಾವು ಪ್ರೀ ಮೆನ್ಸ್ಟ್ರಲ್ ಅಂತ ಹೇಳ್ತೀವಿ. ಅಂದ್ರೆ ಅದರಲ್ಲಿ ಎರಡು ರೀತಿ ಆಗುತ್ತೆ, ಒಂದು ದೈಹಿಕ ಸಂಬಂಧಪಟ್ಟಿದ್ದು, ಇನ್ನೊಂದು ಮಾನಸಿಕಕ್ಕೆ ಸಂಬಂಧಪಟ್ಟಿದ್ದು. ಎಷ್ಟೋ ಜನ ಹೆಣ್ಮಕ್ಳಿಗೆ ಗೊತ್ತಿರುತ್ತಿದ್ದು ದೈಹಿಕವಾಗಿ ಅಂದ್ರೆ ಕೆಲವ್ರಿಗೆ ಹೊಟ್ಟೆ ಉಬ್ಬರ ಬರುತ್ತೆ, ಇನ್ನ ಕೆಲವರಿಗೆ ಅವರ ಎದೆ ಭಾಗದಲ್ಲಿ ನೋವು ಬರುತ್ತೆ, ಇನ್ನ ಹೊಟ್ಟೆ ನೋವು, ಬೆನ್ನೋವು ಇದೆಲ್ಲ ಸಹಜವಾಗಿ ಆಗ್ತಾ ಇರುತ್ತೆ. ಇದು ಕೆಲವ್ರಿಗೆ ತುಂಬಾ ಸಿವಿಯರು ಇರುತ್ತೆ. ಇನ್ ಕೆಲವ್ರಿಗೆ ಏನಾಗ್ತಿರುತ್ತೆ, ಕೆ ಸಮಥಿಂಗ್ ಮಾನಸಿಕ ಅಂದ್ರೆ ಈಗ ಅವರ ಬಿಹೇವಿಯರ್ ಅಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೋಪ ಬರ್ತಾ ಇರುತ್ತೆ. ತುಂಬಾ ಹೆಣ್ಮಕ್ಳು ಹೇಳ್ತಾರೆ, ಮೇಡಮ್ ನಂಗೆ ತಡ್ಕೊಳಕ್ಕೆ ಆಗಲ್ಲ, ಅಳು ಬರುತ್ತೆ, ಸುಮ್ನೆ ಯಾರಾದ್ರೂ ಏನಾದ್ರೂ ಹೇಳಿದ್ರು ಅಳು ಬರುತ್ತೆ, ಅಥವಾ ಒಂದ್ ರೀತಿ ಭಯ ಆಗ್ಬೋದು, ಇರಿಟೇಷನ್ ಆಗ್ಬೋದು. ಇದು ತುಂಬಾ ಕಾಮನ್. ಅಂಡ್ ಇನ್ನೊಂದು, ಕೆಲವರು ಎಸ್ಪೆಷಲಿ ಡಯಟ್ ಮಾಡ್ತಿರ್ತಾರೆ, ಊಟ ತೂಕ ಇಳಿಸ್ಲೇಬೇಕು ಅಂತ. ಪ್ರತಿ ತಿಂಗಳಲ್ಲಿ ಅವ್ರಿಗೆ ಇದೊಂದು ಆಗ್ತಾ ಇರುತ್ತೆ, ಎಲ್ಲ ಚೆನ್ನಾಗಿ ಡಯಟ್ ಮಾಡ್ತಾ ಇರ್ತಾರೆ. ಇನ್ನೇನ್ ಋತುಚಕ್ರ ಶುರು ಆಗೋಕ್ ಒಂದ್ ಎರಡ್ ಮೂರ್ ದಿನದ ಮುಂಚೆ ಹೋಗಿ ಎಲ್ಲ ತಿಂದ್ಬಿಟ್ಟು ಬಂದ್ಬಿಡ್ತಾರೆ. ಅಂದ್ರೆ ಆ ಫುಡ್ ಕ್ರೇವಿಂಗ್ ಅಂತ ಇದೆ. ಸೊ ಸಾಕಷ್ಟು ಚೇಂಜಸ್ ಒಂದ್ ವಾರಕ್ ಮುಂಚೆ ಆಗತ್ತೆ. ಇದನ್ನೆಲ್ಲಾನು ಸೇರಿಸಿ ನಾವು ಪ್ರೀ ಮೆನಿಸ್ಟ್ರಲ್ ಅಂತ ಹೇಳ್ತೀವಿ. ಇದಕ್ಕಾಗೋಕೆ ಮೇನ್ ಕಾರಣ ಏನಂದ್ರೆ ನಮ್ಮ ದೇಹದಲ್ಲಿ ಆಗ್ತಾ ಇರೋ ಹಾರ್ಮೋನಲ್ ಚೇಂಜಸ್. ಈಗ ನಿಮ್ಗೆ ಗೊತ್ತಿದೆ, oestrogen and progesterone are the main hormones. ಈಗ ನಮ್ದು ಓವುಲೇಷನ್ ಅಂತ ಹೇಳ್ತೀವಿ, ಅಂದ್ರೆ ಎಗ್ ಏನ್ ಹೇಳ್ತೀವಿ ಅದು ರಿಲೀಸ್ ಆಗೋದು ಹದಿನಾಲ್ಕು ದಿನ ಮುಂಚೆ. ಅವತ್ತು ನಮ್ಮ ಈಸ್ಟ್ರೋಜನ್ ಪೀಕ್ ಅಲ್ಲಿ ಇರುತ್ತೆ. ಅದಾಗಿದ ತಕ್ಷಣ ಅಂದ್ರೆ ಒಂದ್ ವಾರ ಮುಂಚೆ ಸಡನ್ ಆಗಿ ಅದು ಕಡಿಮೆ ಆಗ್ಬಿಡುತ್ತೆ, ಈಸ್ಟ್ರೋಜನ್ ಕಡಿಮೆ ಆಗ್ಬಿಡುತ್ತೆ, ಪ್ರೊಜೆಸ್ಟ್ರಾನ್ ಜಾಸ್ತಿ ಆಗ್ಬಿಡುತ್ತೆ. ಈ ಎರಡು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿ ನಮ್ಗೆ ಇಷ್ಟೊಂದು ಸಿಂಪ್ಟಮ್ಸ್ ಬರುತ್ತೆ. ಸೊ ಮೇನ್ ಕಾರಣನೇ ಹಾರ್ಮೋನಲ್. ಅಂಡ್ ಆಲ್ಸೋ ಈ ಹಾರ್ಮೋನ್ಸ್ ನಮ್ಮ ಮೆದ್ಲಿನ ಮೇಲೆ ಕೂಡ ಅಫೆಕ್ಟ್ ಮಾಡುತ್ತೆ. ಅಂಡ್ ಒಂದು ಕೆಮಿಕಲ್ ಹೆಸರು ಹೇಳ್ಬೇಕಂದ್ರೆ ಸೆರೋಟೋನಿನ್ ಅಂತ, ಅದು ನಮ್ಮನ್ನ ಖುಷಿಯಾಗಿಡೋ ಹಾರ್ಮೋನ್. ನಮ್ಗೆ ದುಃಖ ಆಗದೆ ನಾವು ತುಂಬಾ ಖುಷಿ ಖುಷಿಯಾಗಿರ್ತೀವಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡ್ಬಿಡತ್ತೆ ಈ ಟೈಮಲ್ಲಿ. ಅದು ಯೂಶಲಿ ಒಂದ್ ವಾರಕ್ಕೆ ಮುಂಚೆ ಸ್ಟಾರ್ಟ್ ಆಗುತ್ತೆ, ಬಟ್ ಇನ್ನೇನು ಋತುಚಕ್ರ ಸ್ಟಾರ್ಟ್ ಆಗ್ಬೇಕು ಆ ಎರಡ್ ಮೂರು ದಿನ ವಿಪರೀತ ಇರತ್ತೆ. ಇರಿಟೇಷನ್ನು, ಕೋಪ, ಒಂದ್ ರೀತಿ ಹಿಂಸೆ, ಅಳೋದು, ಸುಮ್ ಸುಮ್ನೆ ಕಾರಣವಿಲ್ಲದೆ ಅಳ್ತಿರ್ತಾರೆ ಮಕ್ಳು. ಸೊ ಇದು ತುಂಬಾ ಕಾಮನ್.
ಆ ಮ್ಯಾಮ್, ಈಗಾಗಲೇ ನಾವು ಹೇಳಿದ್ವಿ ಭಾವೋದ್ವೇಗ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ.
ಹೌದು
ಆ ಈ ಭಾವೋದ್ವೇಗವನ್ನ ನಿಯಂತ್ರಿಸಿಕೊಳ್ಳುವುದಕ್ಕಾಗಿ ಹೆಣ್ಣು ಮಕ್ಕಳಿಗೆ ನೀವ್ ಏನ್ ಸಲಹೆಯನ್ನ ಕೊಡ್ತೀರಿ?
ಹೌದು, ಇದು ನಾವು ತಿಳ್ಕೊಬೇಕು. ಯಾವಾಗ್ಲೇ ಆಗ್ಲಿ, ಇದು ಋತುಚಕ್ರ ಅಂತಾನೆ ಅಲ್ಲ, ತುಂಬಾ ಹೆಣ್ಮಕ್ಳಲ್ಲಿ ಕೆಲವ್ರಿಗೆ ಕೋಪ ಎಲ್ಲ ಜಾಸ್ತಿ ಬರ್ತಾ ಇರುತ್ತೆ. ನಾವ್ ಯಾವಾಗ್ಲೇ ನೀವ್ ಇದನ್ನ ಕಂಟ್ರೋಲ್ ಮಾಡ್ಬೇಕಂತ ಕೇಳಿದ್ರೆ ಅವರಲ್ಲಿ ಬರೋದು, ನಾನ್ ನಾರ್ಮಲ್ ಇದ್ದೀನಿ ಡಾಕ್ಟ್ರೆ, ನಾನ್ ನನಗೆ ಕೋಪ ಬರೆಸ್ತಾರೆ ಜನ, ನನ್ ಸುತ್ತ ನನ್ ಗಂಡಂಗ್ ಬುದ್ಧಿ ಹೇಳಿ, ನಮ್ಮ ಅತ್ತೆಗ್ ಬುದ್ಧಿ ಹೇಳಿ, ಅವರಿಂದನೇ ನನಗೆ ಕೋಪ ಬರುತ್ತೆ ಅಂತ. ಬಟ್ ನಾವೇನ್ ತಿಳ್ಕೊಬೇಕಂದ್ರೆ ನಮ್ಮ ಭಾವನೆನ ನಾವು ಹತೋಟಿಲಿ ಇಡೋದನ್ನ ಕಲೀಲೇಬೇಕು. ಈಗ ನಮ್ಗೆ ಋತುಚಕ್ರ ಶುರುವಾಗಕ್ ಮುಂಚೆ ನನಗೆ ಗೊತ್ತು ನಾನ್ ತುಂಬಾ ಸಿಟ್ಕೋತೀನಿ, ರೇಗ್ತೀನಿ ಅಂತ, ಬಟ್ ಅದನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಕಲಿಬೇಕಾಗತ್ತೆ. ಸೊ ಸಿಂಪಲ್ ಆಗಿ ಏನೇನ್ ಮಾಡಬಹುದು ಅಂದ್ರೆ, ಹೆಣ್ಮಕ್ಳು ನೆನ್ಪಿಟ್ಕೋಬೇಕು, ಜಾಸ್ತಿ ವ್ಯಾಯಾಮ ಮಾಡ್ಬೇಕು ಆ ಟೈಮಲ್ಲಿ. ಅಂದ್ರೆ ನೀವೇನ್ ಕೆಲಸ ಮಾಡ್ತೀರಾ, ಏನಾರು ಒಂದು ಫಿಸಿಕಲ್ ಆಕ್ಟಿವಿಟಿ. ಈಗಿಂದು ಎಸ್ಪೆಷಲಿ ಈ ಹಳ್ಳಿ ಹೆಣ್ಮಕ್ಳಲ್ಲೂ ಕೂಡ ಮುಂಚೆ ತರ ನಾವ್ ಯಾರು ಕೆಲಸ ಮಾಡ್ತಾ ಇಲ್ಲ. ಮುಂಚೆ ಎಲ್ಲ ರುಬ್ಬುತ್ತಾ ಇದ್ವಿ, ಕುಟ್ತಾ ಇದ್ವಿ, ಇವಾಗೆಲ್ಲ ಮಿಕ್ಸಿ ಗ್ರೈಂಡರ್ ಎಲ್ಲ ಇರೋದ್ರಿಂದ ಮಾಮೂಲಿ ನೀವು ಮನೆ ನೆಲ ಒರೆಸೋದು, ಕಸ ಗುಡ್ಸೋದನ್ನ ನಾವು ವ್ಯಾಯಾಮ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅಟ್ಲೀಸ್ಟ್ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ನಮ್ಮ ಮೈಯಲ್ಲಿ ಬೆವರು ಇಳಿಬೇಕು. ಅಷ್ಟು ನಾವ್ ಎಕ್ಸಸೈಸ್ ಮಾಡೋದ್ರಿಂದ ಮೆದುಳಲ್ಲಿ ಎಂಡಾರ್ಫಿನ್ಸ್ ಅಂತ ರಿಲೀಸ್ ಆಗುತ್ತೆ. ಯಾವಾಗ ನಾವು ಯಾವ ಅದು ನಮ್ಮ ಎಮೋಷನ್ಸ್ನ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. ಅಂಡ್ ಇನ್ನೊಂದು any form of yoga, meditation ಇದನ್ನು ಕೂಡ ಮಾಡಿ ನಮ್ಮ ಅಂಡ್ ಕೋಪ ಬಂದಾಗ ಅಟ್ಲೀಸ್ಟ್ ನಾವು ಮಾತಾಡಬಾರ್ದು, ಬ್ರೀತಿಂಗ್ ಎಕ್ಸಸೈಸ್ಗಳಿರುತ್ತೆ. ಸೊ ಇದು ಸಿಂಪಲ್ ಸಿಂಪಲ್ ಥಿಂಗ್ಸ್ ಅಲ್ಲೇನೆ ನಾವು ಕಂಟ್ರೋಲ್ ಮಾಡ್ಕೋಬಹುದು, ಕಂಟ್ರೋಲ್ ಮಾಡ್ಕೋಬೇಕು. ನಾನು ಇರೋದೇ ಹಿಂಗೆ, ನಾನು ಸಿಟ್ಕೋತೀನಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಒಂದು ಭಾವನೆ ತುಂಬಾ ಹೆಣ್ಮಕ್ಳಲ್ಲಿ ಇರುತ್ತೆ. ನಮ್ಮ ಜೊತೆ ಇರೋರಿಗೆ ಅಡ್ಜಸ್ಟ್ ಆಗ್ಬೇಕು, ನಾನು ಸಿಟ್ಕೋತೀನಿ ಅಂತೀನಿ, ಬಟ್ ನಾನು ನಿಂಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಸೊ ಆ ಥರ ಆಗ್ಬಾರ್ದು. ಸೊ ನಾವು ನಮ್ಮ ಭಾವನೆನ ಹತೋಟಿಲಿ ಇಟ್ಕೊಳ್ಳೋದನ್ನ ಕಲಿಬೇಕಾಗತ್ತೆ.
ಆ ಮ್ಯಾಮ್, ಋತುಚಕ್ರದ ಬಗ್ಗೆ ಮಾತನಾಡಿದ್ವಿ. ಇನ್ ಮುಂದುವರೆದು ನಾವು ಋತು ಬಂಧದ ಬಗ್ಗೆ ನೋಡೋದಾದ್ರೆ, ಈ ಮೆನೋಪಾಸ್ ಟೈಮ್ ನಲ್ಲೂ ಕೂಡ ಆ, ತಾಯಿ ಅಂದ್ರೆ ಇರಬಹುದು, ತುಂಬಾ ಸಾಧು ಸ್ವಭಾವದ ಅಮ್ಮ ಕೂಡ ಆ ಹೊತ್ತಿನಲ್ಲಿ ಸಿಡುಕೋದಕ್ಕೆ ಶುರು ಮಾಡುವಂಥದ್ದು. ಈ ಮಾನಸಿಕ ಕಿರಿಕಿರಿಗೂ ಆ, ಋತು ಚಕ್ರದ ಅವಧಿಯ ಕಿರಿಕಿರಿಗೂ ಏನಾದ್ರೂ ಸಂಬಂಧ ಇದೆಯಾ? ಇದು ಕೂಡ ಅದೇ ತರವಾಗಿರತ್ತಾ?
ಹೌದು ಹೌದು, ಸೇಮ್ ಸೇಮ್. ಇವಾಗ ನಮ್ಗೆ ಮೆನೋ ಅಂದ್ರೆ ಋತುಬಂಧನ ಏನಿದೆ ಅದು ಯೂಶಲಿ ಒಂದು ನಲ್ ಐವತ್ತೈದು, ಐವತ್ತೆರಡು, ಐವತ್ತೈದು ವಯಸ್ಸಿಂದ ಅಲ್ಲಿ ನಿಂತು ಹೋಗ್ಬಿಡತ್ತೆ. ಬಟ್ ಟ್ರಾನ್ಸಿಷನ್ ಅಂತ ಇರುತ್ತೆ, ಅಂದ್ರೆ ನಲ್ವತ್ತೆರಡು ನಲ್ವತ್ತೈದು ವರ್ಷದಿಂದಾನೇ ಶುರು ಆಗತ್ತೆ. ನಲ್ವತ್ತೈದು ವರ್ಷದಿಂದ ಒಂದ್ ಐವತ್ ಆ ಒಂದ್ ಹತ್ತು ವರ್ಷ ಟೈಮ್ ಏನಿದೆ ಆ ಟೈಮಲ್ಲಿ ನಮ್ಮ ದೇಹ ಆಲ್ರೆಡಿ ಋತುನ ಕಡಿಮೆ ಮಾಡ್ತಾ ಬಂದಿರುತ್ತೆ. ಈಗ ರಕ್ತಸ್ರಾವ ಕಡಿಮೆ ಆಗ್ತಿರುತ್ತೆ ಅಥವಾ ಇರ್ರೆಗ್ಯುಲರ್ ಆಗ್ತಾ ಇರುತ್ತೆ. ಸೊ ಆ ಒಂದು ಫಾರ್ಟಿ ಫೈವ್ ನಲ್ವತ್ತೈದು ವಯಸ್ಸಿನ ಮೇಲೇನೆ ತುಂಬಾ ಹೆಣ್ಮಕ್ಳಲ್ಲಿ ಇದು ಸ್ಟಾರ್ಟ್ ಆಗ್ಬಿಡುತ್ತೆ. ಎಷ್ಟೋ ಜನ ಕರ್ಕೊಂಡ್ ಬರ್ತಾರೆ, ಮೇಡಮ್ ಅವರೇ ನನ್ನ ಹೆಂಡತಿ ಯಾಕೋ ಹುಚ್ಚಿ ತರ ಆಡ್ತಾಳೆ, ಅಥವಾ ಮನೇಲಿ ಯಾರು ಏ ಸುಮ್ನಿರೋ ನಿಮ್ಮ ಅಮ್ಮನ್ ಮಾತಾಡಿಸ್ಬೇಡಿ, ಸುಮ್ನೆ ಮಾತಾಡ್ಸಿದ್ರು ರೇಗ್ತಿದ್ದಾಳೆ. ಸೊ ಇದು ಕೂಡ ಸೇಮ್ ನಾನ್ ನಿಮ್ಗೆ ಮುಂಚೆನೆ ಹೇಳ್ದಂಗೆ ಈಸ್ಟ್ರೋಜನ್ ಲೆವೆಲ್ ಏನಿದೆ ಅದು ನಮ್ಮ ಬಾಡಿನಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂಡ್ ಇನ್ನೊಂದು, ಎಲ್ಲಾ ಹೆಣ್ಮಕ್ಳಿಗೂ ನಾವು ಚೆನ್ನಾಗ್ ಕಾಣ್ಬೇಕು, ನಮ್ಮ ದೈಹಿಕ ರೂಪ ತುಂಬಾ ಇಂಪಾರ್ಟೆಂಟ್. ಯಾವಾಗ ಒಂದ್ ನಲ್ವತ್ತೈದು ಆಗಿ ನಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಕಡಿಮೆ ಆಗ್ತಾ ಬರುತ್ತೆ, ಚರ್ಮದಲ್ಲಿ ಸುಕ್ಕು ಬರೋಕ್ ಶುರುವಾಗತ್ತೆ, ಕೂದಲೆಲ್ಲ ಬಿಳಿ ಆಗೋಕ್ ಶುರುವಾಗಿರುತ್ತೆ. ಅಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ, ಈಗ ಗಂಡ ಹೆಂಡತಿ ಸೇರೋ ಸಮಯದಲ್ಲಿ ಅವ್ರಿಗೆ ತುಂಬಾ ನೋವು, ಉರಿ. ಸೊ ಅವರಲ್ಲಿ ಏನೋ ಒಂದ್ ರೀತಿ ಶು ನಾನೇನೋ ಪೂರ ಬದ್ಲಾಗ್ಬಿಡ್ತಾ ಇದ್ದೀನೇನೋ, ನನ್ನ ಹೆಣ್ಣುತನನೇ ಹೋಗ್ಬಿಡ್ತಾ ಇದೆ. ಸೊ ಇದು ಈ ತರ ಎಲ್ಲಾ ಕಾರಣಗಳು plus sudden dip in oestrogen ಏನ್ ಆಗ್ತಾ ಇದೆ, ಈ ಕಾರಣದಿಂದ ತುಂಬಾ ಹೆಂಗಸರಲ್ಲಿ ಆ ಒಂದು ಹಾಟ್ ಫ್ಲೆಶಸ್ ಅಂತ ಹೇಳ್ತೀವಿ, ತುಂಬಾ ಶೆಕೆ ಆಗೋದು, ತಕ್ಷಣ ತಕ್ಷಣ ಮೈಯಲ್ಲಿ ನೀರ್ ಬರೋದು, ನಿದ್ದೆ ಬರಲ್ಲ, ಭಯ ಆಗೋದು, ಟೆನ್ಷನ್ ಆಗೋದು, ಇದು ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೆ ಆಕ್ಚುಲಿ ಹೆಲ್ಪ್ ತಗೋಬೇಕು.
ಆ ಮ್ಯಾಮ್, ಋತುಚಕ್ರ ಅಂತ ಹೇಳಿ ಬಂದಾಗ ಒಂದು ಹೆಣ್ಣು ಮಗು ಹೆಣ್ತನವನ್ನ ಪಡ್ಕೊಳ್ಳುವಂತಹ ಸಂದರ್ಭ ಈಗ ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಇದ್ರೆ ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ಇಂಥ ಹೊತ್ತಲ್ಲಿ ಆಗ್ತಾ ಇತ್ತು.
ಹೌದು ಹೌದು
ಆದ್ರೆ ಈಗಿನ ಹೆಣ್ಮಕ್ಳಂತೂ ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್ ನಲ್ಲೇ ಮಕ್ಕಳು ಮೆಚೂರ್ ಆಗಿ ಬಿಟ್ರು, ದೊಡ್ಡವರಾದ್ರು ಅಂತ ಹೇಳುವಂತ ನಾವು ಕೇಳ್ತೀವಿ.
ಹೌದು.
ಇದಕ್ಕೆ ಕಾರಣ ಏನು ಮತ್ತು ಸರಿಯಾದಂತಹ ವಯಸ್ಸು ಯಾವುದು, ಹೆತ್ತವರು ಈ ಬಗ್ಗೆ ಹೇಗೆ ಗಮನ ಹರಿಸಬಹುದು ಅಂತ?
ನೀವೇ ನೋಡ್ದಂಗೆ ಈಗ ನಮ್ಮ ಭಾರತನೇ ನೋಡ್, ನಮ್ಮ ಒಂದೊಂದು ಚಿಕ್ಕ ಹಳ್ಳಿ ತಗೊಂಡ್ರು ನಮ್ಮಲ್ಲಿ ಬಡತನ ಕಡಿಮೆ ಆಗಿದೆ. ಅಂದ್ರೆ ಮುಂಚೆ ಎಲ್ಲ ನಮ್ಗೆ ಪೌಷ್ಟಿಕ ಆಹಾರ ಸಿಗ್ತಾ ಇರ್ಲಿಲ್ಲ. ತುಂಬಾ ಒಳ್ಳೆ ಶ್ರೀಮಂತರ ಮನೆಯವ್ರ ಮಕ್ಳು ಮಾತ್ರ, ಅದ್ರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗೆಲ್ಲ ಅಂತೂ ಮನೇಲಿ ಎಲ್ಲಾರು ತಿಂದ್ಮೇಲೆ ನೀನ್ ತಿನ್ಬೇಕು. ಸೊ ಒಂದು ಪೌಷ್ಟಿಕ ನಮ್ಗೆ ಆಹಾರ ಚೆನ್ನಾಗ್ ಸಿಗ್ತಾ ಇದೆ ಇವಾಗ. ಅಷ್ಟೇ ಬಡವರಿದ್ರಿ ಎಲ್ಲಾರು ಒಳ್ಳೆ ಊಟನೂ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ನಿಮ್ಗೂ ಗೊತ್ತು ನಮ್ಗೂ ಗೊತ್ತು, ಚಿಕ್ಕ ಮಕ್ಳಿರೋರು ನಾವು ತುಂಬಾ ಹೊರಗಿನ ಆಹಾರನ ತಿಂತಾ ಇದೀವಿ. ಆ, ಎಲ್ಲಾ ಮಕ್ಳಿಗೂ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಅಂಡ್ ಎಲ್ಲಾ ಆಹಾರದಲ್ಲಿ ಅಡಲ್ಟ್ರೇಷನ್ ಸ್ವಲ್ಪ ಇರುತ್ತೆ. ಏನೇನ್ ಕೆಮಿಕಲ್ಸ್ ಪ್ರೋಸೆಸ್ ಮಾಡಿರ್ತಾರೆ ಗೊತ್ತಿರೋದಿಲ್ಲ. ಅಂಡ್ ಇದಕ್ಕೆಲ್ಲ ತುಂಬಾ ಥಿಯರೀಸ್ ಇದೆ. ಈ ಕಾರಣದಿಂದನೇ ಮಕ್ಳು ಬೇಗ ಮೆಚ್ಯೂರ್ ಆಗ್ತಿದ್ದಾರೆ. ಏ, ಅಂದ್ರೆ ಈಗ some theory says that you know ಈ ಆ, ಎಲ್ಲಾ ಪ್ರಾಣಿಗಳಿಗೆ ನಾವು ಹಾರ್ಮೋನ್ ಇಂಜೆಕ್ಟ್ ಮಾಡ್ತಾ ಇದ್ದೀವಿ, ಅವು ಬೇಗ ಬೇಗ ಬೆಳೀಲಿ ಅಂತ. ಅದನ್ನ ತಿಂತಾರೋ ನಮ್ಮಲ್ಲಿ ಕೂಡ ಆ ಹಾರ್ಮೋನಲ್ಲಿ ಇದು ಆಗ್ತಾ ಇದೆ. ಈವನ್ ನಾವು ಕುಡಿಯೋ ಹಾಲ್ ಇರ್ಬೋದು, ಯಾವ್ದೂನು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇಲ್ಲ ಅಂತ. So that is one theory. Another theory ಅಂದ್ರೆ ಒಬೆಸಿಟಿ. ಹೇಳಿದ್ನಲ್ಲ ನಾನು, ಮುಂಚೆ ಎಲ್ಲ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಕಡಿಮೆ ಅಂದ್ರೆ ಒಂದ್ ನಾಲ್ಕು ಕಿಲೋಮೀಟರ್ ಐದ್ ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಎಲ್ಲಾ ಮಕ್ಕಳಲ್ಲಿ ಆ ಒಂದು ಸೆಡೆಂಟ್ರಿ ಅಂದ್ರೆ ಕೂತ್ ಜಾಗದಲ್ಲೇ ತಿನ್ನೋದು, ಬೆಳಗ್ಗೆಯಿಂದ ಸಂಜೆ ತನಕ ಸ್ಕೂಲಲ್ಲಿ ಇರ್ತಾರೆ, ಸಂಜೆ ಬಂದ್ರೆ ಮತ್ತೆ ಟ್ಯೂಷನ್ಗೆ ಹೋಗು, ಆ ಒಂದು ಆಕ್ಟಿವಿಟಿ ಏನಿದೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸೊ ಈ ಕಾರಣದಿಂದನೂ ಒಂದು, ಇನ್ನೊಂದು ಎರಡನೇದು ಊಟ ತಿಂಡಿ ಮಕ್ಳಲ್ಲಿ ಜಾಸ್ತಿ ಆಗ್ತಿದೆ, ಹೊರಗಿನ ಇದಾಗ್ತಿದೆ, ಇದೆಲ್ಲ ಸೇರ್ಕೊಂಡು ಇವಾಗ ನೀವು ಹೇಳ್ದಂಗೆ ಹನ್ನೆರಡು ಹದಿಮೂರು ವರ್ಷಕ್ಕೆನೆ ಮಕ್ಕಳಿಗೆ ಋತುಚಕ್ರ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಇದಕ್ಕೆ ಕರೆಕ್ಟ್ ಸಮಯ ಅಂತ ಹೇಳ್ಬೇಕಂದ್ರೆ ಆಬ್ವಿಯಸ್ಲಿ ಮಗುಗೆ ಅರ್ಥ ಆಗ್ಬೇಕು, ಅಟ್ಲೀಸ್ಟ್ ನನ್ನಲ್ಲಿ ಏನ್ ಆಗ್ತಾ ಇದೆ, ಇದೇನಿದು ಅಂತ. ಅದು ಅರ್ಥ ಆಗ್ಬೇಕಂದ್ರೆ ಒಂದ್ ಹದಿಮೂರ್ ಹದಿನಾಲ್ಕು ವರ್ಷ ಆದ್ರೂ ಆಗ್ಬೇಕು. ಯಾಕಂದ್ರೆ ಅದು ಪ್ರತಿ ತಿಂಗಳು ಬರುತ್ತೆ. ಅದು ನಾವು ಹೇಗ್ ನೋಡ್ಕೋಬೇಕು, ನಮ್ಮನ್ನ ನಾವ್ ಹೇಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೇಗ್ ಕ್ಲೀನ್ ಮಾಡ್ಬೇಕು. ಸೊ ಅದನ್ನ ನಾವು ಪೋಸ್ಟ್ಪೋನ್ ಅಂತೂ ಮಾಡಕ್ಕಾಗಲ್ಲ because of all these factors involve ಆಗಿರೋದ್ರಿಂದ. ಬಟ್ ಸಿಂಪಲ್ ಆಗಿ ತಂದೆ ತಾಯಿ ಏನ್ ಮಾಡ್ಬೋದಂದ್ರೆ ಅಟ್ಲೀಸ್ಟ್ ಮಕ್ಳನ್ನ ಒಳ್ಳೆ ಮನೆ ಆಹಾರ ಕೊಡಿ, ಅಂಡ್ ಎಲ್ಲಾ ಮಕ್ಳಿಗೂ ಮೈದಾನಕ್ಕೆ ಹೋಗಿ ಆಟ ಆಡೋಕೆ ಪ್ರೋತ್ಸಾಹ ಮಾಡಿ. ಅಮ್ಮ ಒಂದ್ ಫೋನು, ಮಗು ಒಂದ್ ಫೋನ್ ಹಿಡ್ಕೊಂಡು ಕೂತ್ಬಿಡ್ತಾರೆ. ಸಂಜೆ ಆಯ್ತು ಅಂದ್ರೆ ಅಮ್ಮ ಒಂದಾದ್ಮೇಲೆ ಒಂದ್ ಸೀರಿಯಲ್, ಒಂದಾದ್ಮೇಲೆ ಒಂದ್ ಧಾರಾವಾಹಿ ನೋಡ್ತಾ ಇದ್ರೆ ಮಗು ಇನ್ನೇನೋ ಮಾಡ್ತಾ ಇರುತ್ತೆ. ಸೊ ಫಿಸಿಕಲಿ ಆಕ್ಟಿವ್ ಇರ್ಬೇಕು ಮಕ್ಳು. ಮುಂಚೆ ತರ ಫೀಲ್ಡ್ಗೆ ಹೋಗಿ ಆಟ ಆಡ್ಬೇಕು, ಮನೆ ಆಹಾರ ತಿನ್ಬೇಕು. ಅವಾಗ ಅಟ್ಲೀಸ್ಟ್ ಒಂದ್ ಏಳನೇ ಕ್ಲಾಸ್ ವರ್ಗೂ ಆದ್ರೂ ನಾವು ಇದ್ ಮಾಡ್ಬೋದು.
ಮ್ಯಾಮ್, ಮುಂದುವರೆದು ಈ ಒಂದು ನಮ್ಮ ಡಿಸ್ಕಷನ್ ಕೊನೆಯ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಆ ಋತುಚಕ್ರದ ಒಂದು ಅವಧಿಯಲ್ಲಿ ಹೆಣ್ಣು ಮಕ್ಕಳ ಒಂದು ಸೇಫ್ಟಿಗಾಗಿ, ಅವರನ್ನು ಒಂದು ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗಿ ಅವರ ಮನೆಯ ವಾತಾವರಣ ಎಷ್ಟು ಸಮಂಜಸವಾಗಿ ಇರಬೇಕು, ಹಾಗೆ ಅವರ ಮನೆಯವರು ಒಂದು ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನು ನೋಡ್ಕೊಳ್ಬೇಕು ಅಂತ ನೀವು ಹೇಳ್ತೀರಿ?
ಹೌದು, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಅಂಡ್ ಒಂದು ಇದನ್ನ ಮುಚ್ಚಿಡೋ ವಿಚಾರ ಅಲ್ಲ. ಈಗ ನಾವ್ ಎಷ್ಟೋ ಕಡೆ ನೋಡ್ತೀವಿ, ನೀವು ಸಿಂಪಲ್ ಆಗಿ ನೋಡಿರ್ಬೋದು, ಯಾವುದೇ ಮೆಡಿಕಲ್ ಶಾಪ್ಗೆ ಹೋಗಿ ಒಂದ್ ವಿಸ್ಪರ್ ಪ್ಯಾಡ್ ಕೊಡಿ ಅಂದ್ರೆ ಅದಕ್ಕೊಂದು ಪೇಪರ್ ಕಟ್ಟಿ ಅದನ್ನ ಒಂದು ಬ್ಲ್ಯಾಕ್ ಕವರ್ ಅಲ್ಲಿ ಹಾಕಿ ಕೊಡ್ತಾರೆ. ಅಥವಾ ನಾವು ಮನೆಯಲ್ಲಿ ಕೂಡ ಅಪ್ಪಿತಪ್ಪಿ ಎಲ್ಲಾದ್ರೂ ಹಿಂಗ್ ಹೊರಗಡೆ ಇಟ್ಬಿಟ್ಟಿದ್ರೆ ಅಮ್ಮ ಬಂದು ಹೇಳ್ತಾಳೆ, ಇದು ನೀನ್ ಹಿಂಗೆಲ್ಲ ಒಳಗಡೆ ಇಡು, ಎತ್ತಿಡು. ಸೊ ನಾ ಹೇಳೋದೇನು, ಇದು ಏನು ತಪ್ಪಲ್ಲ, it is not something that ಏನೋ ನಾವು ಮುಚ್ಚಿಡುವಂತ ವಿಚಾರ ಅಲ್ಲ. ಸೊ ಅಟ್ಲೀಸ್ಟ್ ಮನೇಲಿ ಗಂಡ ಅಥವಾ ಅತ್ತೆ ಅಥವಾ ತಾಯಿ, ಅಣ್ಣ ಯಾರು ಇದ್ರೆ ಇವರಿಗೆ ನಮ್ಗೆ ಇವಾಗ ಈ ಟೈಮಲ್ಲಿ ತಿಂಗಳ ಹೆಚ್ಚು ಕಡಿಮೆ ಈ ಡೇಟಲ್ಲಿ ನನಗೆ ಋತುಚಕ್ರ ಆಗತ್ತೆ ಅನ್ನೋ ಒಂದು ಅವರಿಗೆ ಗೊತ್ತಿರ್ಬೇಕು. ಯಾಕಂದ್ರೆ ಅವಾಗಷ್ಟೇ ಅವ್ರಿಗೂ ಅರ್ಥ ಆಗ್ತಿರುತ್ತೆ ಇವ್ರು ಯಾಕೆ ಈ ತರ ಬಿಹೇವ್ ಮಾಡ್ತಾರೆ ಅಂತ. ಅಂಡ್ ಇನ್ನೊಂದು, ಅವ್ರಿಗೆ ಸ್ವಲ್ಪ ರೆಸ್ಟ್ ಬೇಕಿರುತ್ತೆ ಆ ಟೈಮಲ್ಲಿ. ಸೊ ಮನೆ ಕೆಲ್ಸನ ಎಲ್ಲರೂ ಹಂಚ್ಕೋಬೇಕು. ಹಂಗಂತ ಅವ್ರನ್ನ ಒಂದ್ ಮೂಲೆಯಲ್ಲಿ ಕೂರ್ಸಿ, ಮೋಸ್ಟ್ ಆಫ್ the families ಇವಾಗ ಅದನ್ನ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾರು ಏನ್ ಇವಾಗ ಏನು ನೆಲದ ಮೇಲೆ ಇರು, ರೂಮಿಂದ ಆಚೆ ಬರ್ಬೇಡ, ಅದೆಲ್ಲ ಆದಷ್ಟು ಕಡಿಮೆ ಆಗಿದೆ. ಬಟ್ ಅಟ್ಲೀಸ್ಟ್ ಅವ್ರ ಜೊತೆ ಅಂದ್ರೆ ಗಂಡ ಮಕ್ಳಿಗಾದ್ರೂ ಅಮ್ಮಂಗೆ ನನ್ನ ಹೆಂಡತಿಗೆ ಈ ಟೈಮಲ್ಲಿ ಋತುಚಕ್ರ ಆಗತ್ತೆ, ಅದಕ್ ಒಂದ್ ವಾರದ ಮುಂಚೆ ಅವಳು ಸ್ವಲ್ಪ ಸಿಡುಕ್ತಾಳೆ, ಅವಳು ಸ್ವಲ್ಪ ರೇಗ್ತಾಳೆ, ಈ ತರ ವಿಚಾರಗಳು ಅವ್ರಿಗೆ ಗೊತ್ತಿದ್ರೆ ಅವ್ರು ಸ್ವಲ್ಪ ಪೇಷನ್ಸ್ ಇಂದ ಇಡ್ಬೇಕಾಗತ್ತೆ. ಈಗ ನನ್ನ ಹೆಂಡತಿ ಹಿಂಗ್ ಮಾಡ್ತಾಳೆ ಅಂತ ಗೊತ್ತಿರುವಾಗ ಇವ್ರು ಸುಮ್ನಿದ್ಬಿಟ್ರೆ ಅವ್ರು ಸರಿ ಹೋಗ್ತಾರೆ. ಸೊ ಒಂದು ಫಿಸಿಕಲ್ ರೆಸ್ಟ್ ಕೊಡ್ಬೇಕಾಗತ್ತೆ, ಸ್ವಲ್ಪ ಮನೆ ಕೆಲ್ಸನ ಎಲ್ಲಾರು ಹಂಚ್ಕೋಬೇಕಾಗತ್ತೆ. ಎರಡು, ಈ ಡೇಟ್ಸ್ ಏನಿದೆ, ಈ ತಾರೀಖುಗಳೇನಿದೆ ಸ್ವಲ್ಪ ಎಲ್ಲಾರ್ಗೂ ಗೊತ್ತಿದ್ರೆ ಬೆಟರ್. ಅವಾಗ ಮಕ್ಳನ್ನು ಹೆಲ್ಪ್ ಮಾಡ್ತಾರೆ. ಅಂಡ್ ಅವ್ರಿಗೊಂದ್ ಸ್ವಲ್ಪ ಆ ಟೈಮಲ್ಲಿ ಬಿಟ್ಬಿಡ್ಬೇಕು ನಾವು ಅವ್ರನ್ನ. ಎಷ್ಟೋ ಜನ ಇದನ್ ಮಾಡ್ತಾರೆ, ಏನಂತಾರೆ ನಾವು ಕನ್ನಡದಲ್ಲಿ ಕೆದ್ಕೋದು, ಹೋಗಿ ಟ್ರಿಗರ್ ಮಾಡ್ತಿರ್ತೀವಿ ನಾವು, ಅದನ್ನ ಮಾಡ್ಬಾರ್ದು. ಹೆಣ್ಮಕ್ಳನ್ನ ಆ ಟೈಮಲ್ಲಿ ಬಿಟ್ಬಿಡ್ಬೇಕು. ಅವಳೇನೋ ಕೋಪ ಮಾಡ್ಕೊಂಡು ಒಂದ್ ಮಾತಂದ್ರೆ it's okay, ಅದನ್ನ ನಾವು ಇಗ್ನೋರ್ ಮಾಡೋದನ್ನ ಕಲ್ತ್ರೆ ಅಷ್ಟ್ರಲ್ಲೇ ಅವ್ರು ಸರಿ ಹೋಗ್ಬಿಡ್ತಾರೆ.
ಮ್ಯಾಮ್, ಇಷ್ಟು ಹೊತ್ತು ಋತುಚಕ್ರದ ಅವಧಿಯಲ್ಲಿ ಮಹಿಳೆಯ ಮನಸ್ಥಿತಿ ಅನ್ನತಕ್ಕಂತಹ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ತಿಳಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ma'am.
Thank you. Thank you.
ವೀಕ್ಷಕರೇ, ಇಷ್ಟು ಹೊತ್ತು ಋತುಚಕ್ರದ ಅವಧಿಯಲ್ಲಿ ಮಹಿಳೆಯ ಮನಸ್ಥಿತಿ ಅನ್ನತಕ್ಕಂತಹ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ಪಡೆದುಕೊಂಡಿದ್ದೀರಾ. ಇನ್ನೊಂದು ಇಂತಹ ವಿಶೇಷ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.